ನಮಸ್ಕಾರ ಸ್ನೇಹಿತರೆ, ಬೆಳಗ್ಗೆ ಮುಂಜಾವು ಇಡೀ ಸೃಷ್ಟಿ ಮಂಡಲಕ್ಕೆ ಚೈತನ್ಯ ತುಂಬುವ ದಿವ್ಯ ಕಾಲ. ಆದರೆ ನಮ್ಮಲ್ಲಿ ಬಹಳಷ್ಟು ಜನರಿಗೆ ಈ ಅದ್ಭುತ ಕ್ಷಣವನ್ನು ಹೇಗೆ ಕಳಿಬೇಕು, ಹೇಗೆ ಅನುಭವಿಸಬೇಕು ಅನ್ನೋದೇ ಗೊತ್ತಿರಲ್ಲ. ಅಷ್ಟೊತ್ತಿಗೆ ನಾವು ಎದ್ದಿರೋದೇ ಇಲ್ಲ. ಬೆಳಗ್ಗೆ ಎದ್ದ ತಕ್ಷಣ morning ರೂಟೀನ್ ಹೇಗಿದ್ರೆ ಚಂದ, ನಮ್ಮ ಇಡೀ ದಿನ ಎನರ್ಜೆಟಿಕ್, ಪ್ರೊಡಕ್ಟಿವ್ ಆಗಿರಬೇಕು ಅಂದರೆ ನಾವು ಏನೆಲ್ಲ ಮಾಡಬೇಕು, ನಾವು ಮಾಡ್ತಿರೋ ಮಿಸ್ಟೇಕ್ ಏನು, ಹಾಗಾದರೆ ನಮ್ಮ ಲೈಫನ್ನು ಹೇಗೆ ಹಾಳು ಮಾಡ್ಕೊಳ್ತಿದ್ವಿ ಅನ್ನೋದನ್ನು ಕ್ವಿಕ್ಕಾಗಿ ನೋಡಿಕೊಂಡು ಬರುವ. ಸ್ನೇಹಿತರೆ, ಮೊತ್ತ ಮೊದಲನೆಯದಾಗಿ ಮಾರ್ನಿಂಗ್ ಯಾಕೆ ಅಷ್ಟೊಂದು ಪವರ್ಫುಲ್ ಅನ್ನೋದನ್ನು ತಿಳ್ಕೊಳ್ಳುವುದು ಮುಖ್ಯ. ಬಹಳಷ್ಟು ಜನರಿಗೆ ಬೆಳಗ್ಗೆ ಬೇಗ ಎದ್ದೇಳೋದು ಮಾಡರ್ನ್ ಮಿತ್ ಅನಿಸ್ಬೋದು. ಸ್ನೇಹಿತರೆ, ನ್ಯೂರೋ ಸೈನ್ಸ್ ಪ್ರಕಾರ ಬೆಳಗ್ಗಿನ ಜಾವ, ಅದರಲ್ಲೂ 5ರಿಂದ 7 ಗಂಟೆ ಅವಧಿಯಲ್ಲಿ ನಾವು ಎದ್ದ ತಕ್ಷಣ ನಮ್ಮ ಬ್ರೈನ್ ಆಲ್ಫಾ ಸ್ಟೇಟ್ ಆಫ್ ಮೈಂಡಲ್ಲಿ ಇರುತ್ತೆ. ಮೊದಲ 20 ನಿಮಿಷಗಳಲ್ಲಿ ನಮ್ಮ ಬ್ರೈನ್ ವೇವ್ಗಳು 8ರಿಂದ 12 ಹರ್ಟ್ಸ್ ವೇಗದಲ್ಲಿ ಚಲಿಸ್ತಾ ಇರುತ್ತೆ. ಅಂದರೆ ನಮ್ಮ ಮೈಂಡ್ ಅಷ್ಟು ಆ್ಯಕ್ಟಿವ್ ಆಗಿ ಇರುತ್ತೆ. ಸೊ ನಮ್ಮ ಇಡೀ ದಿನದ ರುಟೀನ್ ಸೆಟ್ ಮಾಡೋಕೆ ಪರ್ಫೆಕ್ಟ್ ಟೈಮ್ ಈ ಮಾರ್ನಿಂಗ್. ಒಳ್ಳೆ ಮಾರ್ನಿಂಗ್ ಹ್ಯಾಬಿಟ್ಸ್ ಬಗ್ಗೆ ಸ್ಟ್ರೆಸ್ ಕಡಿಮೆ ಮಾಡೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ, ಪ್ರೊಡಕ್ಟಿವಿಟಿನ ಬೂಸ್ಟ್ ಮಾಡುತ್ತೆ, ಜೊತೆಗೆ ನಮ್ಮ ಮೆಂಟಲ್ ಕ್ಲಾರಿಟಿಯನ್ನು ಇಂಪ್ರೂವ್ ಮಾಡುತ್ತೆ. ಹೀಗಾಗಿ ನಾವು ಬೆಳಗ್ಗೆ ಏನು ಮಾಡ್ತೀವಿ ಅನ್ನೋದು ತುಂಬ ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡಬೇಕು? ಮೊದಲನೆಯದಾಗಿ ಏನು ಮಾಡಬೇಕು ಅನ್ನುವುದಕ್ಕಿಂತಲೂ ಏನು ಮಾಡಬಾರ್ದು ಅನ್ನುವುದನ್ನು ಹೇಳಿಕೊಡ್ತೀನಿ. ಮೊದಲನೆಯದಾಗಿ ಅಲ್ರಾಮ್ ಸ್ನೂಸ್ ನಿಲ್ಲಿಸಿ. ಇದು ಕೆಟ್ಟ ಗುಣ. ನಾವು ಅಲ್ರಾಮ್ ಸೌಂಡ್ ಆದ ತಕ್ಷಣ ಏನು ಮಾಡ್ತೀವಿ ಅಂತ ಹೇಳಿದರೆ, ಇನ್ನು ಸ್ವಲ್ಪ 10 ನಿಮಿಷ ಜಾಸ್ತಿ ಮಲಗ್ತೀವಿ, ಸ್ವೀಟ್ ಸ್ಲೀಪನ್ನು ಎಕ್ಸ್ಟೆಂಡ್ ಮಾಡೋಣ ಅಂತ ನಮ್ಮ ಮನಸ್ಸಿನ ಒಳಗಡೆ ಅನಿಸುತ್ತೆ. ಸೊ ಅದನ್ನು ನೀವು ನಿಲ್ಲಿಸಬೇಕು. ನಂತರ ಏನಾಗುತ್ತೆ ಅಂತ ಹೇಳಿದರೆ, 10 ಮಿನಿಟ್ಸ್, ಇನ್ನೂ ಸ್ವಲ್ಪ 10 ಮಿನಿಟ್ಸ್ ಜಾಸ್ತಿ ಮಲಗಿಬಿಟ್ಟು ಆವಾಗಲೇ ಸೂರ್ಯ ಮೇಲೆ ಬಂದಾಗಿರುತ್ತೆ. ಹೀಗಾಗಿ ಫಸ್ಟ್ ಆಫ್ ಆಲ್ ಎಕ್ಸ್ಟ್ರಾ ನಿದ್ದೆ ಮಾಡುವುದನ್ನು ನಾವು ಕಡಿಮೆ ಮಾಡಬೇಕು. ನಮಗೆ ಎಕ್ಸ್ಟ್ರಾ ನಿದ್ದೆ ಮಾಡುವುದರಲ್ಲಿ ಎಕ್ಸ್ಟ್ರಾ ಏನು ಬೆನಿಫಿಟ್ ಸಿಗಲ್ಲ ಅಲ್ವಾ? ಹೀಗಾಗಿ ಅಲ್ರಾಮನ್ನು ಸ್ನೂಸ್ಗೆ ಹಾಕುವುದನ್ನು ನಿಲ್ಲಿಸಿ. ಆದಷ್ಟು ಅಲ್ರಾಮನ್ನು ದೂರ ಇಡಿ. ನಿಮ್ಮ ಕೈಗೆ ಅಲ್ರಾಮ್ ಸಿಗಬಾರ್ದು, ಆ ರೀತಿ ದೂರ ಇಡಿ. ನೀವು ಎದ್ದು ಹೋಗಿ ಅದನ್ನು ಆಫ್ ಮಾಡಬೇಕು. ಆ ರೀತಿ ನಾವು ಅಲ್ರಾಮನ್ನು ಸೆಟ್ ಮಾಡಬೇಕು. ಅವರವರಿಗೆ ಅನುಕೂಲವಾಗುವ ರೀತಿಯಲ್ಲಿ ಅಲ್ರಾಮನ್ನು ಸೆಟ್ ಮಾಡಿಟ್ಕೊಳ್ಳಿ. ಇನ್ನು ಎರಡನೆಯದು, ನೀರು ಕುಡಿಯುವಂತಹ ಅಭ್ಯಾಸವನ್ನು ರೂಢಿಸಿಕೊಳ್ಳಿ. ಇದು ನಿಮಗೆ ಕೇಳಿದರೆ ತುಂಬಾ ಸಿಲ್ಲಿ ಅನ್ನಿಸ್ಬೋದು. ಕೆಲವರು ಬಾಯಿಯನ್ನು ಕ್ಲೀನ್ ಮಾಡದೆ ಹಾಗೇನೇ ನೀರು ಕುಡಿಯುವಂಥ ಅಭ್ಯಾಸವನ್ನು ರೂಢಿ ಮಾಡಿಟ್ಕೊಂಡಿರ್ತಾರೆ. ಅದು ಅವರವರ ಅಭ್ಯಾಸಕ್ಕೆ ಬಿಟ್ಟಂಥದ್ದು. ಬಟ್ ನೀವು ಎದ್ದಾಗ ದೇಹ ಡಿಹೈಡ್ರೇಟ್ ಆಗಿರುತ್ತೆ.
ಹಾಗಾಗಿ ನೀರು ಕುಡಿದಾಗ ಮೆಟಬಾಲಿಸಮ್ ಆಕ್ಟಿವಿಟೀಸ್ ಶುರುವಾಗುತ್ತೆ. ಅಲ್ಲದೆ ದೇಹದಲ್ಲಿರುವಂತಹ ಕಲ್ಮಶಗಳನ್ನು ಹೊರಹಾಕಿ ನಿಮಗೆ ಎನರ್ಜಿ ಕೊಡುತ್ತೆ. ಹೀಗಾಗಿ ರಾತ್ರಿನೇ ಬೆಡ್ ಪಕ್ಕ ಒಂದು ಲೋಟ ನೀರನ್ನು ಇಡುವಂತಹ ಅಭ್ಯಾಸವನ್ನು ಇಟ್ಕೊಳ್ಳಿ. ಇನ್ನು ಮೂರನೆಯದು ಸನ್ಲೈಟ್ ಇಂಪಾರ್ಟೆಂಟ್. ಬೆಳಗ್ಗೆ ಎದ್ದ ತಕ್ಷಣ ಮೊದಲು ಬಂದು 1 ಗಂಟೆಯಲ್ಲಿ ನ್ಯಾಚುರಲ್ ಸನ್ಲೈಟನ್ನು ಪಡೆಯುವುದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಮ್ಮ ಕಣ್ಣಿಗೆ ಸೂರ್ಯನ ಬೆಳಕು ಬೀಳಬೇಕು. ಮೊದಲು 5ರಿಂದ 10 ನಿಮಿಷ ನ್ಯಾಚುರಲ್ ಸೂರ್ಯನ ಬೆಳಕು ಬೀಳಲೇಬೇಕು. ಯಾಕೆಂದರೆ ಈ ಟೈಮಲ್ಲಿ ಕಾರ್ಟಿಸಾಲ್ ಎನ್ನುವ ಹಾರ್ಮೋನ್ ಉತ್ಪತ್ತಿಯಾಗುತ್ತೆ. ಹಾರ್ಮೋನ್ ನಮ್ಮ ಎನರ್ಜಿ ಬೂಸ್ಟ್ ಮಾಡೋಕೆ, ಬಾಡಿ ಟೆಂಪರೇಚರ್ ಸೆಟ್ ಮಾಡೋಕೆ ಕಾರಣವಾಗುತ್ತೆ. ಇದು ನಮ್ಮ ದೇಹದಲ್ಲಿ ಪ್ರತಿಯೊಂದು ಗಂಟೆಗೂ ಕೂಡ ರಿಲೀಸ್ ಆಗುತ್ತೆ. ಆದರೆ ಸ್ಪೈಕ್ ಆಗುವುದು, ದೊಡ್ಡ ಪ್ರಮಾಣದಲ್ಲಿ ಜಾಸ್ತಿ ಆಗುವುದು ಕೂಡ, ಬಿಡುಗಡೆ ಆಗೋದು ಕೂಡ ಬೆಳಗ್ಗಿನ ಜಾವ. ಸೂರ್ಯನ ಕಿರಣಗಳು ನಮ್ಮ ದೇಹದಲ್ಲಿ ಈ ಕಾರ್ಟಿಸಾಲ್ ಸ್ಪೈಕ್ ಆಗೋಕೆ ಹೆಲ್ಪ್ ಮಾಡುತ್ತೆ. ಒಂದು ವೇಳೆ ನೀವು ಬೇಗ ಎದ್ದಿದ್ದೀರಾ ಅಂದರೂ ಕೂಡ ಈ ಸನ್ಲೈಟ್ ತಗೊಂಡಿಲ್ಲ ಅಂದರೆ ಈ ಕಾರ್ಟಿಸಾಲ್ ಸ್ಪೈಕ್ ಲೇಟ್ ಆಗುತ್ತೆ. ನಿಮ್ಮ ಟೆಂಪರೇಚರ್ ರಿಧಮ್ ಸೆಟ್ ಆಗೋಕೆ ತುಂಬಾ ಲೇಟ್ ಆಗುತ್ತೆ. ಹೀಗಾಗಿ ನಾವು ಬೇಗ ಎದ್ದರೂ ಕೂಡ ನಮಗೆ ಎನರ್ಜಿ ಇರೋದಿಲ್ಲ. ನೀವು ಎಷ್ಟೊತ್ತಿಗೆ ಸನ್ಲೈಟ್ ತಗೊಂಡಿದ್ದೀರಾ ಅನ್ನೋದು ಕೂಡ ನೀವು ಎಷ್ಟೊತ್ತಿಗೆ ಮಲಕ್ಕೋತೀರಾ ಅನ್ನೋದನ್ನು ಕೂಡ ಡಿಸೈಡ್ ಮಾಡುತ್ತೆ. ಜೊತೆಗೆ ಬೆಳಗ್ಗೆ ಎದ್ದ ತಕ್ಷಣ ಆಗ ತಾನೇ ಉದಯಿಸಿರುವ ಸೂರ್ಯನ ಕಿರಣಗಳನ್ನು ಕಣ್ತುಂಬಿಕೊಳ್ಳುವುದರಿಂದ, ನಮ್ಮ ದೇಹಕ್ಕೆ ಸೂರ್ಯನ ಕಿರಣಗಳು ಬೀಳುವುದರಿಂದ ಡೊಪಮೈನ್ ಕೂಡ ರಿಲೀಸ್ ಆಗುತ್ತೆ. ಡೊಪಮೈನ್ ಫೀಲ್ ಗುಡ್ ಹಾರ್ಮೋನ್, ಇದೊಂದು ಸುಖ ಕೊಡುವಂತಹ ಹಾರ್ಮೋನ್. ಡೊಪಮೈನ್ನ ಮುಖ್ಯ ಕೆಲಸ ಪ್ಲೆಸರ್ ಕೊಡುವುದಲ್ಲ, ಬದಲಾಗಿ ಮೋಟಿವೇಶನ್, ಅಟೆನ್ಷನ್ ಕ್ರಿಯೇಟ್ ಮಾಡೋದು. ಹೀಗಾಗಿ ನಿಮಗೆ ಜೀವನದಲ್ಲಿ ಸನ್ಲೈಟಿಂದ ಮೋಟಿವೇಶನ್ ಸಿಗುತ್ತೆ, ಡೇ ಫ್ಯಾಂಟಾಸ್ಟಿಕ್ ಆಗಿ ಆರಂಭವಾಗುತ್ತೆ. ಆವಾಗಲೇ morning ಆ್ಯಕ್ಟಿವಿಟೀಸನ್ನು ಆರಂಭ ಮಾಡಿರುತ್ತೆ. ಇನ್ನು ಮೂರನೆಯದು, ಟೀ ಕಾಫಿಗೆ ಕಡಿವಾಣವನ್ನು ಹಾಕಿ. ಟೀ ಕಾಫಿಯನ್ನು ಕುಡಿಲೇಬಾರ್ದು ಅಂತ ನಾವೇನು ಹೇಳ್ತಾ ಇಲ್ಲ. ಬದಲಾಗಿ ಟೀ ಕಾಫಿಯನ್ನು ಬೆಳಗ್ಗೆ ಎದ್ದ ತಕ್ಷಣ ಕುಡಿಯುವುದನ್ನು ಕಡಿವಾಣ ಹಾಕಿ, ಬದಲಾಗಿ ಎದ್ದು 1 ಗಂಟೆ ಆದ ನಂತರ ನೀವು ಟೀ ಕಾಫಿಯ ಅಭ್ಯಾಸವನ್ನು ರೂಢಿಸಿಕೊಳ್ಳಿ. ನಾಲ್ಕನೆಯದು ವ್ಯಾಯಾಮ. ಬೆಳಗ್ಗೆ ದೇಹಕ್ಕೆ ವ್ಯಾಯಾಮ ತುಂಬಾ ಅಗತ್ಯ. ಅರ್ಧ ಗಂಟೆ ವಾಕಿಂಗ್ ಅಥವಾ ವ್ಯಾಯಾಮ ಮಾಡುವುದು ಉತ್ತಮ. ಇದರಿಂದ ದೇಹ ಫಿಟ್ ಆಗಿರುತ್ತೆ. ಜೊತೆಗೆ ದೇಹದಲ್ಲಿ ರಕ್ತ ಸಂಚಲನ ಕೂಡ ಚೆನ್ನಾಗಿರುತ್ತೆ. ಮೆದುಳಿಗೆ ಹೊಸ ರಕ್ತ ಹರಿಯುವುದರಿಂದ ಇನ್ನಷ್ಟು ಆ್ಯಕ್ಟಿವ್ ಆಗಿರ್ತೀವಿ, ಫೋಕಸ್ಡ್ ಆಗಿರ್ತೀವಿ, ಮೆಮೊರಿ ಶಾರ್ಪ್ ಆಗಿರುತ್ತೆ. ಹಾಗಾಗಿ ವ್ಯಾಯಾಮ ಮಾಡುವುದನ್ನು ಲೈಫಿನ ಒಂದು ಪಾರ್ಟಾಗಿ ನೀವು ರೂಢಿಸಿಕೊಳ್ಳಿ.
ದೇಹ ಫಿಟ್ ಆಗಿರೋಕೆ ಕೇವಲ ಒಂದೆರಡು ದಿವಸದ ವ್ಯಾಯಾಮದಿಂದ ಸಾಧ್ಯ ಇಲ್ಲ. ಬದಲಾಗಿ ಪ್ರತಿನಿತ್ಯ ಉಸಿರಾಡೋದು, ಊಟ ಮಾಡೋದು ಹೇಗೆ ನಮ್ಮ ಲೈಫಿನ ಒಂದು ಭಾಗವೋ, ಅದೇ ರೀತಿ ನಮ್ಮ ಲೈಫ್ ಸ್ಟೈಲಲ್ಲಿ ವ್ಯಾಯಾಮವನ್ನು ಕೂಡ ನಾವು ರೂಢಿಸಿದ್ದೇ ಆದಲ್ಲಿ ನಮ್ಮ ದೇಹ ಫಿಟ್ ಆಗಿರೋಕೆ ಸಾಧ್ಯ ಇದೆ. ಇನ್ನು ಐದನೆಯದು ತಣ್ಣೀರು ಸ್ನಾನ. ಇದು ಆಪ್ಷನಲ್, ಮಾಡಿದರೂ ಮಾಡ್ಬೋದು, ಇಲ್ಲ ನೀವು ಸ್ಕಿಪ್ ಮಾಡಲೂಬಹುದು. ಇನ್ನು ಆರನೆಯದು ಬ್ರೇಕ್ಫಾಸ್ಟ್. ಆರೋಗ್ಯಭರಿತ ಫುಡ್ಡನ್ನು ತಗೊಳ್ಳಿ, ಹೆಚ್ಚು ಫೈಬರ್ ಇರುವಂತಹ ಫುಡ್ಡನ್ನು ತಗೊಳ್ಳಿ. ಇದರಿಂದ ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗಲಿಕ್ಕೆ ಸಾಧ್ಯ ಇದೆ. ಈ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ಇದನ್ನು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. Thank you for watching. Next ವಿಡಿಯೋದಲ್ಲಿ ಕಾಣುವ.